ನಮಸ್ತೆ ರೈತ ಬಾಂಧವರೇ, ನನ್ನ ಹೆಸರು ರಾಜೇಶ್. ನಾನು I C L ಕಂಪನಿಯಲ್ಲಿ ಪ್ರಾದೇಶಿಕ ಕೃಷಿ ವಿಜ್ಞಾನಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಾನು ಈ ದಿನ ನಿಮಗೆ ಒಂದು ದ್ರಾಕ್ಷಿ ಬೆಳೆಯಲ್ಲಿ ಒಂದು ಸಲಹೆಯನ್ನ ಕೊಡ್ತಾ ಇದ್ದೀನಿ. ನಮ್ಮ I C L ಕಂಪನಿಯ ಒಂದು ವಿಶಿಷ್ಟ ಉತ್ಪನ್ನ, ನೈಸರ್ಗಿಕ ಉತ್ಪನ್ನ ಪಾಲಿಸಲ್ಫೇಟ್. ಈ ಒಂದು ಉತ್ಪನ್ನನ ದ್ರಾಕ್ಷಿ ಬೆಳೆಗೆ ಯಾವ ಸಮಯದಲ್ಲಿ ಎಷ್ಟು ಬಳಸಬೇಕು, ಇದ್ರ ಉಪಯೋಗ ಏನು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಇದು ಪಾಲಿಸಲ್ಫೇಟ್, ಇದು ಒಂದು ನೈಸರ್ಗಿಕ ಗೊಬ್ಬರ. ಇದರಲ್ಲಿ ಯಾವುದೇ ತರಹದ ಒಂದು ಮ್ಯಾನುಫ್ಯಾಕ್ಚರಿಂಗ್ ಪ್ರೋಸೆಸ್ ಇರೋದಿಲ್ಲ. ಈ ಒಂದು ಗೊಬ್ಬರನ ಬ್ರಿಟನ್ ದೇಶದಲ್ಲಿ ಬಾಲ್ಬಿ ಮೈನ್ಸ್ ಅಲ್ಲಿ ಸುಮಾರು ಮೂರು ಸಾವಿರದ ಆರುನೂರು ಅಡಿಯಿಂದ ಮೈನಿಂಗ್ ಮಾಡಿ ಜಸ್ಟ್ ಕ್ರಶ್ ಮಾಡಿ ಕೊಟ್ಟಿರೋಂಥ ಒಂದು ವಸ್ತು. ಇದರಲ್ಲಿ ಯಾವುದೇ ತರಹದ ಒಂದು ಕೆಮಿಕಲ್ ಇರಲ್ಲ. ಇದು ಒಂದು ಆರ್ಗ್ಯಾನಿಕ್ ಅಂತನ ಸುಮಾರು ಸಾವಯವ ಸಂಶೋಧನಾ ಸಂಸ್ಥೆಗಳಿಂದ ಒಂದು ಸರ್ಟಿಫೈ ಆಗಿದೆ. ಸೊ ಈ ಒಂದು ಗೊಬ್ಬರದಲ್ಲಿ ನಮಗೆ ಕ್ಯಾಲ್ಸಿಯಂ, ಮೆಗ್ನೀಷಿಯಂ, ಸಲ್ಫರ್ ದ್ವಿತೀಯ ಪೋಷಕಾಂಶಗಳು ಮತ್ತೆ ಪೊಟ್ಯಾಶ್ ಪ್ರಾಥಮಿಕ ಪೋಷಕಾಂಶ ಲಭ್ಯ ಇದೆ. ಸೊ ಇಷ್ಟು ನಾಲ್ಕು ಪೋಷಕಾಂಶಗಳನ್ನು ಒಳಗೊಂಡಿರುವಂತ ಒಂದು ಏಕೈಕ ಗೊಬ್ಬರ ಪಾಲಿಸಲ್ಫೇಟ್. ಇದನ್ನ ನಾವು ದ್ರಾಕ್ಷಿಯಲ್ಲಿ ಫೀಡಿಂಗ್ ಕೊಡುವಂತ ಟೈಮಲ್ಲಿ ಪ್ರೂನಿಂಗ್ ಇಂತ ಮುಂಚೆ ಈಗ ಎಲ್ಲಾ ರೈತ ಬಾಂಧವರು ಒಂದು ಹಿಂಡಿಗಳನ್ನ ಕೊಡ್ತಾ ಇರ್ತೀರಾ, ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ಇದು ಸುಮಾರು ರೀತಿಯ ಒಂದು ಹಿಂಡಿಗಳನ್ನ, ಆರ್ಗ್ಯಾನಿಕ್ ಗೊಬ್ಬರಗಳನ್ನ ಕೊಡ್ತಾ ಇರ್ತೀರಾ. ಇದ್ರ ಜೊತೆಗೆ ಕೊಡೋದ್ರಿಂದ ಏನಾಗುತ್ತೆ ಅಂದ್ರೆ ಕ್ಯಾಲ್ಸಿಯಂ ಇರುತ್ತೆ ಇದರಲ್ಲಿ ಹದಿನಾರು ಪಾಯಿಂಟ್ ಐದು ಪರ್ಸೆಂಟ್, ಐದು ಪಾಯಿಂಟ್ ಐದು ಮೆಗ್ನೀಷಿಯಂ ಇರುತ್ತೆ, ಹದಿನೆಂಟು ಪಾಯಿಂಟ್ ಐದು ಪರ್ಸೆಂಟ್ ಸಲ್ಫರ್ ಇರುತ್ತೆ, ಹದಿಮೂರುವರೆ ಪರ್ಸೆಂಟ್ ಪೊಟ್ಯಾಶ್ ಇರುತ್ತೆ. ಸೊ ಇಷ್ಟು ನಾಲ್ಕು ಗೊಬ್ಬರಗಳನ್ನ ನಾವು ಪ್ರೂನಿಂಗ್ ಮಾಡೋಂಥ ಮುಂಚೆ ಕೊಡೋದ್ರಿಂದ ಏನಾಗುತ್ತೆ ಅಂದ್ರೆ ಒಂದು ಗಿಡದಲ್ಲಿ, ಯಾಕೆಂದ್ರೆ ಇದು ಒಂದು ನಿಧಾನವಾಗಿ ಗಿಡಕ್ಕೆ ಸಿಗಂತ ಹೆಚ್ಚು ದೀರ್ಘಕಾಲದವರೆಗೆ ನಿಧಾನವಾಗಿ ದೀರ್ಘಕಾಲದವರೆಗೆ ಗಿಡಗಳಿಗೆ ಸಿಗ್ತಾ ಹೋಗುತ್ತೆ ಇದು. ಯಾಕೆಂದ್ರೆ ಒಂದು ಸರಿ ಹಾಕಿದ್ರೆ ಸುಮಾರು ಮೂರರಿಂದ ನಾಲ್ಕು ತಿಂಗಳವರೆಗೂ ಎಲ್ಲಾ ಗೊಬ್ಬರಗಳು ಲಭ್ಯತೆ ಇರುತ್ತೆ. ಅದಕ್ಕೋಸ್ಕರ ಇದನ್ನ ಹಾಕೋದ್ರಿಂದ ನಮಗೆ ಕ್ಯಾಲ್ಸಿಯಂ ಇರೋದ್ರಿಂದ ಗಿಡದಲ್ಲಿ ಒಂದು ಸ್ಟ್ರೆಂತ್ ಬರುತ್ತೆ, ಕೋಶಗಳ ವಿಭಜನೆ ಮತ್ತೆ ಕೋಶಗಳ ರಚನೆ ಆಗಿ ಒಂದು ಫ್ಲವರ್ ಇನಿಷಿಯೇಷನ್ಗೆ ಅಥವಾ ಪಾಲಿನೇಷನ್ಗೆ ಬಹಳ ಸಹಾಯ ಮಾಡುತ್ತೆ. ಅದೇ ತರ ಮೆಗ್ನೀಷಿಯಂ ಐದು ಪಾಯಿಂಟ್ ಐದು ಪರ್ಸೆಂಟ್ ಇರೋದ್ರಿಂದ ಒಂದು ಯಾವಾಗ್ಲೂ ಇದರಲ್ಲಿ ಪತ್ರಹರಿತ್ ಅಂತ ಹೇಳ್ತೀವಿ, ಒಂದು ಆಹಾರ ಉತ್ಪಾದನೆ ಕ್ರಿಯೆಗೆ ಗಿಡ ಯಾವಾಗ್ಲೂ ಎಲೆಗಳು ಹಸಿರು ಬಣ್ಣದಿಂದ ಕೂಡಿರುತ್ತೆ. ಅದೇ ತರ ಸಲ್ಫರ್ ಇರೋದ್ರಿಂದ ಏನಾಗುತ್ತೆ ಅಂದ್ರೆ ನೀವು ಸುಮಾರು ರಾಸಾಯನಿಕ ಗೊಬ್ಬರಗಳನ್ನ ಕೊಟ್ಟು ಕೊಟ್ಟು ಭೂಮಿಯ ಒಂದು ಪಿ ಎಚ್ ಬ್ಯಾಲೆನ್ಸ್ ಇರೋದಿಲ್ಲ. ಆ ಒಂದು ರಸಸಾರನ ನ್ಯೂಟ್ರಲ್ ತಗೊಂಬಂದು ಬೇರೆ ಪೋಷಕಾಂಶಗಳು ಲಭ್ಯತೆ ಆಗೋ ತರ ಮಾಡುತ್ತೆ, ಸಾಯಿಲ್ ಕಂಡೀಷನರ್ ಆಗಿ ವರ್ಕ್ ಮಾಡುತ್ತೆ, ಮತ್ತೆ ಪಿ ಎಚ್ ನ ನ್ಯೂಟ್ರಲ್ ಮಾಡಿ ಎಲ್ಲಾ ಪೋಷಕಾಂಶಗಳು ಲಭ್ಯತೆ ಆಗೋ ತರ ಮಾಡುತ್ತೆ. ಇನ್ನು ಪೊಟ್ಯಾಶ್ ಇರೋದ್ರಿಂದ ನಿಮಗೆ ಪಾಲಿನೇಷನ್ ಇಂದ ಫ್ರೂಟ್ ಸೆಟ್ ಆಗಕ್ಕೆ ಸಹಾಯ ಮಾಡುತ್ತೆ. ಸೊ ಒಟ್ಟಾಗಿ ರೈತ ಬಾಂಧವರು ಒಂದು ಗಿಡಕ್ಕೆ ಇನ್ನೂರರಿಂದ ಇನ್ನೂರ ಐವತ್ತು ಗ್ರಾಮ್, ಸೊ ಪ್ರೂನಿಂಗ್ ಇಂತ ಮುಂಚೆ, ಪ್ರೂನಿಂಗ್ ಆದ ನಂತರ ಸುಮಾರು ಒಂದೂವರೆ ಎರಡು ತಿಂಗಳ ನಂತರ ಅಥವಾ ನೀವು ಸೆಂಟರ್ ಫೀಡಿಂಗ್ ಕೊಡ್ಬೇಕಾದ್ರೆ ಮತ್ತೆ ಇನ್ನೂರೈವತ್ತು ಗ್ರಾಮ್. ಸೊ ಒಂದು ಬೆಳೆಗೆ ನೀವು ಅರ್ಧ ಕೆಜಿನ ಎರಡು ಬಾರಿ ಇನ್ನೂರೈವತ್ತು ಗ್ರಾಮ್ ಇನ್ನೂರೈವತ್ತು ಗ್ರಾಮ್ ಅನ್ನ ಕೊಡಬೇಕಾಗುತ್ತೆ. ಸೊ ಇದನ್ನು ಉಪಯೋಗಿಸಿ ನೀವೊಂದು ಹೆಚ್ಚಿನ ಒಂದು ಇಳುವರಿಯನ್ನು ಪಡೀರಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.